ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಇಂಥ ಸಾಹಸ ಮಾಡಲು ಹೋಗಿ ಆಪತ್ತು ತಂದುಕೊಳ್ಳಬೇಡ.
ಭಕ್ತ ಪರಾಧೀನನಾದ ಆ ಪರಶಿವನು ಭಕ್ತರು ಬೇಡಿದ್ದನ್ನು ಇಲ್ಲ ಎನ್ನುವುದಿಲ್ಲ. ನಾನು ಆ ಭಕ್ತಿಯ ಶಕ್ತಿಯಿಂದಲೇ ತಮ್ಮ ಪೂಜೆಗೆ ಆ ಪರಶಿವನ ಆತ್ಮಲಿಂಗವನ್ನು ಬೇಡಿ ತರುತ್ತೇನೆ. ಚಿಂತಿಸಬೇಡಿ ಮಾತೆ.
ಋಷಿಗಳ ವೇಷದಲ್ಲಿರುವ ನಿಮಗೆ ಈ ಹೆಂಗಸಿನ ಅಗತ್ಯವಿಲ್ಲ. ಇವಳನ್ನು ನಾನು ಪಡೆದುಕೊಳ್ಳುತ್ತೇನೆ.
ಸ್ವಾಮಿ, ಸ್ವಾಮಿ!
ಅಯ್ಯೋ, ಇದೆಂಥ ದುರ್ಗತಿ ಪ್ರಾಪ್ತವಾಯಿತು. ಶಿವಧನಸ್ಸನ್ನೇ ಮುರಿದ ಮಹಿಮಾವಂತನಾದ ನನ್ನ ಪತಿ ಶ್ರೀರಾಮನನ್ನು, ಮಹಾಪರಾಕ್ರಮಿಯಾದ ಲಕ್ಷ್ಮಣನನ್ನು ನನ್ನ ಕಣ್ಣೆದುರಿಗೆ ಹೊತ್ತುಕೊಂಡು ಹೋದನಲ್ಲ, ಇನ್ನೇನು ಗತಿ? ಸ್ವಾಮಿ, ಸ್ವಾಮಿ, ಈ ದುರ್ಗಮವಾದ ಅರಣ್ಯದಲ್ಲಿ ನನ್ನನ್ನು ರಕ್ಷಿಸುವವರು ಯಾರು? ದುಷ್ಟ ಮೃಗಗಳು ಆಕ್ರಮಣ ಮಾಡಿದರೆ ಅಸಹಾಯಳಾದ ನಾನು ಏನು ಮಾಡಲಿ? ಸ್ವಾಮಿ, ಬೇಗ ಬನ್ನಿ. ಒಂಟಿಯಾಗಿ ಅರಣ್ಯದಲ್ಲಿ ನಾನು ಜೀವಿಸಿರಲಾರೆ. ಬೇಗ ಬನ್ನಿ ಸ್ವಾಮಿ, ಬೇಗ ಬನ್ನಿ ಸ್ವಾಮಿ.
ನಮ್ಮ ಪ್ರಭು ಲಂಕೇಶ್ವರನ ತಪಸ್ಸನ್ನು ಕಂಡು ಇಂದ್ರಾದಿ ದೇವತೆಗಳೆಲ್ಲ ನಡುಗತೊಡಗಿದರು.
ಏಕೆ ಮಾತೆ?
ಏಕೆಂದರೆ ಆ ದೇವತೆಗಳಿಗೆ ನಮ್ಮನ್ನು ಕಂಡರೆ ಆಗುವುದಿಲ್ಲ, ಅಸೂಯೆ ಅವರಿಗೆ.
ನಮ್ಮ ಪ್ರಭುಗಳು ತಪಸ್ಸು ಮಾಡಿದರೆ ಆ ದೇವತೆಗಳೇಕೆ ಅಸೂಯೆ ಪಡಬೇಕು?
ಭಯ ಕಂದ, ಭಯ. ಮೊದಲೇ ನಮ್ಮ ಪ್ರಭುಗಳು ಪರಾಕ್ರಮಶಾಲಿಗಳು. ಇನ್ನು ಆ ಪರಮೇಶ್ವರನಿಂದ ಆತ್ಮಲಿಂಗವು ಸಿಕ್ಕಿಬಿಟ್ಟರೆ ಅವರನ್ನು ಹಿಡಿಯುವವರು ಯಾರು? ತಮ್ಮ ಹಿರಿಮೆಯಲ್ಲಿ ಕಡಿಮೆಯಾಗುವುದೆಂದು ಅವರ ತಪಸ್ಸನ್ನು ಭಂಗಗೊಳಿಸಲು ಯೋಚಿಸಿದರು.
ನಮ್ಮ ಪ್ರಭುಗಳು ತಪಸ್ಸಿಗೆ ಮೆಚ್ಚಿ ಆ ಪರಮೇಶ್ವರನ ಆತ್ಮಲಿಂಗವನ್ನು ಕೊಟ್ಟರೆ ಆ ದೇವತೆಗಳಿಗೇಕೆ ಬೇನೆಯಾಗಬೇಕು?
ಅದೆಲ್ಲ ಮುಂದೆ ನಿನಗೆ ತಿಳಿಯುತ್ತದೆ. ಸರಿ, ಆ ತಪಸ್ಸಿನ ನಂತರ ಏನೆಲ್ಲ ನಡೆಯಿತೆಂದು ನಂತರ ನಿನಗೆ ಹೇಳುತ್ತೇನೆ.
ಪರಮೇಶ್ವರ, ಕರುಣಾಕರ, ಶಂಕರ, ಯಾವುದೋ ದುಷ್ಟ ಶಕ್ತಿಯು ನನ್ನ ಮಾತೆಯು ಪೂಜಿಸುತ್ತಿದ್ದ ಶಿವಲಿಂಗವನ್ನು ಛಿದ್ರಗೊಳಿಸಿತು. ಮೂರು ಲೋಕದಲ್ಲಿ ಯಾವ ಶಕ್ತಿಯೂ ಭಿನ್ನಗೊಳಿಸಲಾಗದಂತಹ ನಿನ್ನ ಆತ್ಮಲಿಂಗವನ್ನೇ ನನ್ನ ಮಾತೆಯ ಪೂಜೆಗೆ ತಂದು ಕೊಡುತ್ತೇನೆಂದು ಮಾತು ಕೊಟ್ಟಿದ್ದೇನೆ. ಆ ನನ್ನ ಬಯಕೆ ಈಡೇರುವವರೆಗೂ ನಾನು ನಿನ್ನನ್ನು ಕುರಿತು ತಪೋನಿರತನಾಗುತ್ತೇನೆ. ದೇವ ದಾನವ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷಾದಿಗಳಿಂದ ನನ್ನ ತಪಸ್ಸಿಗೆ ಭಂಗವಾಗದಂತೆ ಅನುಗ್ರಹಿಸು ದೇವ.
ಲಕ್ಷ್ಮಣ, ಸೀತೆ ನಮಗಾಗಿ ಅರಣ್ಯದಲ್ಲಿ ದುಃಖಿಸುತ್ತಿರುತ್ತಾಳೆ.
ಹೌದು ಸಹೋದರ, ನಮ್ಮನ್ನು ಕಾಣದೆ ಅತ್ತಿಗೆ ಆತಂಕಗೊಂಡಿರುತ್ತಾರೆ. ಈ ರಾಕ್ಷಸನ ಸೊಕ್ಕಡಗಿಸಲು ಏನಾದರೂ ಮಾಡಲೇಬೇಕು.
ಹೌದು ಸೋದರ, ಈ ರಾಕ್ಷಸನನ್ನು ಕೂಡಲೇ ವಧಿಸಲೇಬೇಕು.
ಶಸ್ತ್ರಾಸ್ತ್ರಗಳಿಂದ ಇವನನ್ನು ಕೊಲ್ಲುವುದು ಸಾಧ್ಯವಿಲ್ಲ.
ಅದಕ್ಕೆ ಒಂದು ದಾರಿ ಇದೆ ಸೋದರ. ಈ ರಾಕ್ಷಸನ ಒಂದು ತೋಳನ್ನು ನೀನು ಕಿತ್ತೆಸಿ, ನಾನು ಇವನ ಒಂದು ತೋಳನ್ನು ಕಿತ್ತೆಸೆಯುತ್ತೇನೆ. ನಂತರ ಈ ದುಷ್ಟನನ್ನು ನೆಲದಲ್ಲಿ ಹೂತು ಬಿಡೋಣ.
ಸಹೋದರ, ಇದು ಒಳ್ಳೆಯ ಉಪಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಇದು ಅತಿ ಆಯಿತು. ಬರೀ ಅತಿ ಅಲ್ಲ, ಮಿತಿ ಮೀರಿದ ಅತಿ.
ಬೇಡುವುದಕ್ಕೆ ಅಳತೆ ಇಲ್ಲವೇನು? ತಾನೇನು ತನ್ನ ಸ್ಥಾನಮಾನವೇನೆಂದು ಅರಿತುಕೊಂಡು ತಾನೇ ಬೇಡಬೇಕು.
ಮಹಾದೇವನೆಂದರೇನು? ಅವನ ಆತ್ಮಲಿಂಗವನ್ನು ಪಡೆಯುವುದು ಎಂದರೇನು?
ತಪಸ್ಸಿನಿಂದ ಮೆಚ್ಚಿಸಿ ಅಸ್ತ್ರಶಸ್ತ್ರಗಳನ್ನು ಹಾಗೂ ಅಜೇಯತ್ವವನ್ನು ಪಡೆಯಬಹುದು.
ಆದರೆ ಆತ್ಮಲಿಂಗವನ್ನೇ ಕೇಳಿದರೆ ಕೊಡಲು ಸಾಧ್ಯವೇ?
ಆತ್ಮಲಿಂಗವನ್ನು ನೀಡುವುದೆಂದರೆ ಪರಮೇಶ್ವರ ತನ್ನ ಪರಮಶಕ್ತಿಯನ್ನೇ ನೀಡಿದಂತೆ.
ಹಾಗೇನಾದರೂ ಆದರೆ ಪರಮೇಶ್ವರನ ಆತ್ಮಲಿಂಗ ಲಂಕೆಯಲ್ಲಿ ಪ್ರತಿಷ್ಠಾಪನೆಗೊಳ್ಳುತ್ತದೆ. ಅದೇ ಕೈಲಾಸವಾದರೆ ಇನ್ನು ಈ ಕೈಲಾಸದ ಗತಿ ಏನು?
ಕೂಡದು, ಹಾಗಾಗಬಾರದು. ಹಾಗಾಗದಂತೆ ಏನಾದರೂ ಮಾಡಲೇಬೇಕು.
ಹೌದು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಲಕ್ಷ್ಮಣ, ಮದ್ದಾನೆಗಿಂತಲೂ ಭಾರವಾದ ದೇಹವುಳ್ಳ ಈ ರಾಕ್ಷಸನನ್ನು ಹೂಳಲು ಒಂದು ದೊಡ್ಡದಾದ ಹಳ್ಳವನ್ನು ತೋಡು.
ಆಗಲಿ ಸಹೋದರ, ಆ ಕೆಲಸವನ್ನು ಈಗಲೇ ಆರಂಭಿಸು.
ರಾಮ, ಲಕ್ಷ್ಮಣ, ದಯಮಾಡಿ ಮೊದಲು ನನ್ನ ಮಾತುಗಳನ್ನು ಕೇಳಿ.
ನೋಡು ಸಹೋದರ, ಆಟೋಪದಿಂದ ಅಬ್ಬರಿಸಿದ ಈ ದುಷ್ಟ ಈಗ ನನ್ನ ಮಾತನ್ನು ಕೇಳಿ ಎಂದು ಬೇಡುತ್ತಿದ್ದಾನೆ.
ಸ್ವಾಮಿ, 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 ಆ ದುಷ್ಟ ರಾಕ್ಷಸ ಆಕಾಶ ಮಾರ್ಗವಾಗಿ ನಿಮ್ಮನ್ನು ಎಲ್ಲಿಗೆ ಎತ್ತಿಕೊಂಡು ಹೋದ? ನೀವು ಕ್ಷೇಮವಾಗಿ ಇರುವಿರಲ್ಲ. ಪತಿಯಿಂದ ಹೀಗೆ ದೂರವಾಗಿ ಏನಾಯಿತು ಎಂದು ತಿಳಿಯದೆ ಸಂಕಟ ಪಡುವ ಬದಲು ಆ ಪಾಪಿ ರಾಕ್ಷಸ ನನ್ನನ್ನೇ ಎತ್ತಿಕೊಂಡು ಹೋಗಬಾರದಿತ್ತೆ.
ಸಹೋದರ, ಈ ಹಳ್ಳದಲ್ಲಿ ತಳ್ಳಿ ಈ ದುಷ್ಟ ರಾಕ್ಷಸನ ಅಟ್ಟಹಾಸಕ್ಕೆ ಅಂತ್ಯ ಹಾಡೋಣ.
ಲೋಕಕಂಟಕನಾದ ಈ ದುಷ್ಟನನ್ನು ಹೂಳಿ ಬೇಗ ಮಣ್ಣು ಮುಚ್ಚಿಬಿಡೋಣ.
ಮೊದಲು ನನ್ನ ಮಾತುಗಳನ್ನು ಕೇಳಿ.
ಅದರ ಅಗತ್ಯವಿಲ್ಲ. ಕಾಲ ವ್ಯಯ ಮಾಡದೆ ಒಂಟಿಯಾಗಿರುವ ನಮ್ಮ ಸೀತಾಮಾತೆಯ ಬಳಿ ನಾವು ಬೇಗನೆ ಹೋಗಬೇಕಾಗಿದೆ.
ತಾಳು ಲಕ್ಷ್ಮಣ, ಇವನು ದುಷ್ಟನಾದರೂ ಇವನ ಅಂತ್ಯಕಾಲದಲ್ಲಿ ಇವನ ಮಾತುಗಳನ್ನು ಕೇಳುವುದು ನಮ್ಮ ಕರ್ತವ್ಯ. ಎಲೈ ವಿರಾಧ, ಹೇಳು, ಏನು ಹೇಳಬೇಕೆಂದುಕೊಂಡಿರುವೆಯೋ ಅದನ್ನು ಬೇಗ ಹೇಳು.
ರಾಮ, ದೇವೇಂದ್ರನಿಗೆ ಸಮನಾದ ಶೌರ್ಯವನ್ನು ಹೊಂದಿರುವ ನಿನ್ನ ಕೈಯಲ್ಲಿ ಮುಕ್ತಿ ಹೊಂದುತ್ತಿರುವುದು ನನ್ನ ಪುಣ್ಯ. ಮೋಹದಿಂದ ಕುರುಡನಾದ ನಾನು ಮೊದಲೇ ನಿನ್ನ ಮಹಿಮೆಯನ್ನು ಅರಿತುಕೊಳ್ಳಲಿಲ್ಲ.
ಈಗ ಅರಿತುಕೊಂಡು ಏನಾಗಬೇಕು?
ರಾಮ, ನಾನು ರಾಕ್ಷಸ ಕುಲದಲ್ಲಿ ಹುಟ್ಟಿದವನಲ್ಲ. ಕುಬೇರನ ಶಾಪದಿಂದ ರಾಕ್ಷಸ ರೂಪವನ್ನು ಪಡೆದೆ.
ಏನು, ನೀನು ಶಾಪಗ್ರಸ್ತನಾದ ಗಂಧರ್ವನೇ?
ಹೌದು ರಾಮ, ನಾನು ಶಾಪ ವಿಮೋಚನೆಗಾಗಿ ಆಳವಾಗಿ ಬೇಡಿಕೊಂಡಾಗ ಮುಂದೆ ದಶರಥ ಪುತ್ರ ಶ್ರೀರಾಮನು ನಿನ್ನನ್ನು ಸಂಹರಿಸಿದಾಗ ಶಾಪ ವಿಮೋಚನೆಯಾಗುವುದೆಂದು ಹೇಳಿದ್ದ. ಅದು ಈಗ ನಿಜವಾಗುತ್ತಿದೆ. ನಿನ್ನ ಕೃಪೆಯಿಂದ ನಾನು ಮತ್ತೆ ನಿಜ ರೂಪದಲ್ಲಿ ಸ್ವರ್ಗಕ್ಕೆ ಹೋಗಬೇಕಾಗಿದೆ.
ಎಲೈ ಗಂಧರ್ವ, ಕುಬೇರ ನಿನಗೆ ಶಾಪ ಕೊಡಲು ಏನು ಕಾರಣ?
ರಾಮಚಂದ್ರ, ನಾನು ಒಮ್ಮೆ ಕುಬೇರನ ಸೇವೆಯಲ್ಲಿ ಅಲಕ್ಷ್ಯ ತೋರಿ ರಂಬೆಯೊಡನೆ ವಿವರಿಸುತ್ತಿರುವಾಗ ಕೆರಳಿದ ಕುಬೇರ ಘೋರ ರಾಕ್ಷಸ ರೂಪ ಬರುವಂತೆ ಶಾಪವಿತ್ತ. ನಿಮ್ಮ ಕೃಪೆಯಿಂದ ಶಾಪ ವಿಮುಕ್ತನಾಗುವ ಸದಾವಕಾಶ ನನಗೆ ಬಂದಿದೆ. ಈಗ ನೀವು ಅಂದುಕೊಂಡಂತೆ ಈ ದೇಹವನ್ನು ಈ ಹಳ್ಳದಲ್ಲಿ ಹೂಳಿ. ಇಲ್ಲಿಗೆ 1.5 ಯೋಜನಾ ದೂರದಲ್ಲಿ ಮಹಿಮಾವಂತರಾದ ಶರಭಂಗ ಮಹರ್ಷಿಗಳ ಆಶ್ರಮವಿದೆ. ಅಲ್ಲಿಗೆ ಹೋಗಿ ನಿಮಗೆ ಮಂಗಳವಾಗಲಿ.
ಲಕ್ಷ್ಮಣ, ಪಾಪ, ಬೇಗ ಈ ರಕ್ಕಸನ ಜನ್ಮಕ್ಕೆ ಮುಕ್ತಿ ದೊರಕಲಿ. ಇವನ ದೇಹವನ್ನು ಹೂತು ನಾವು ಸೀತೆಯ ಬಳಿಗೆ ಬೇಗ ಹೊರಡೋಣ.
ಸ್ವಾಮಿ, ನನ್ನ ಮೊರೆ ಕೇಳುತ್ತಿಲ್ಲವೇ? ನೀವು ಎಲ್ಲಿದ್ದೀರಿ? ಈ ಅರಣ್ಯದ ಮೃಗಗಳಿಗೆ ನಾನು ಬಲಿಯಾಗುವ ಮೊದಲು ಬನ್ನಿ ಸ್ವಾಮಿ. ದೇವರೇ, ನನ್ನ ಮೊರೆ ಕೇಳದೆ ರಾಮ ಲಕ್ಷ್ಮಣರು ಕ್ಷೇಮವಾಗಿ ಹಿಂದಿರುಗುವಂತೆ ಮಾಡು ತಂದೆ.
ಶಂಭೋ ಶಂಕರ. ಜಗನ್ಮಾತೆಗೆ ನಮೋ ನಮಃ.
ಬಾ ನಾರದ, ಯಾವ ಲೋಕದಿಂದ ಬರುತ್ತಿರುವೆ? ಯಾವ ವಿಷಯವನ್ನು ತಂದಿರುವೆ?
ಜಗನ್ಮಾತೆಗೆ ತಿಳಿಯದ ವಿಷಯವೇನಿದೆ? ಲೋಕಮಾತೆಗೆ ತಿಳಿಯದ ವಿಷಯವೇನಿದೆ? ಆದರೂ ನನ್ನಿಂದಲೇ ಹೇಳಿಸಬೇಕೆಂಬ ಬಯಕೆ ಏಕೆ ಮಾತೆ? ತ್ರಿಲೋಕ ಸಂಚಾರಿಯಾದ ನಾನು ಎಲ್ಲ ಕಲಹಕ್ಕೂ ನಾನೇ ಮೂಲವೆಂದು ಪರೋಕ್ಷವಾಗಿ ಸೂಚಿಸುತ್ತಿರುವೆಯಾ?
ಇಲ್ಲ ನಾರದ, ನಿನ್ನನ್ನು ಕುಹಕದಿಂದ ಅವಹೇಳನ ಮಾಡುವ ಪರೋಕ್ಷ ಪ್ರಯತ್ನವನ್ನು ನಾನು ಮಾಡುವುದಿಲ್ಲ. ಏಕೆಂದರೆ ಹೊಗಳಿಕೆ, ತೆಗಳಿಕೆ, ಕೀರ್ತಿ, ಅಪಕೀರ್ತಿ ಎಲ್ಲ ಭಾವನೆಗಳಿಗೂ ಅತೀತನಾದ ನೀನು ನಿರ್ಮೋಹಿ, ಸ್ಥಿತಪ್ರಜ್ಞ.
ಧನ್ಯನಾದೆ ಮಾತೆ, ಧನ್ಯನಾದೆ. ನಿನ್ನ ಬಾಯಿಂದ ನನ್ನ ಪ್ರಶಂಸೆ ಕೇಳಿದ ಮೇಲೆ ನನ್ನ ಜನ್ಮ ಸಾರ್ಥಕವಾಯಿತೆಂಬ ಭಾವನೆ ಬರುತ್ತಿದೆ. ನನ್ನ ಎಲ್ಲ ಉದ್ದೇಶವು ಲೋಕ ಕಲ್ಯಾಣ ಎಂಬುದನ್ನು ನೀನು ಅರ್ಥ ಮಾಡಿಕೊಂಡಿರುವೆ ಮಾತೆ.
ಈಗಲಾದರೂ ನೀನು ತಂದಿರುವ ವಿಷಯವೇನೆಂದು ಹೇಳು ನಾರದ.
ಜಗಜ್ಜನನಿ, ಈ ಕೈಲಾಸಪತಿ ಪರಮೇಶ್ವರನಿಗೆ ಸಂಬಂಧಪಟ್ಟ ವಿಷಯವೆಂದ ಮೇಲೆ ನಿನಗೂ ಸಂಬಂಧಪಡುವ ವಿಷಯವೇ. ಆದರೆ ಅದನ್ನು ಹೇಳಿದ ಮೇಲೆ ನಿನಗೆ ಸಂತೋಷವಾಗುವುದೋ ಬೇಸರವಾಗುವುದೋ ನನಗೆ ತಿಳಿದಿಲ್ಲ.
ನಾರದ, ಸಂತೋಷವಾಗಲಿ ಬೇಸರವಾಗಲಿ ನೀನು ಅದನ್ನು ಹೇಳಲೇಬೇಕು, ನಾನು ಕೇಳಲೇಬೇಕು.
ಆಗಲಿ ಮಹಾದೇವಿ, ನೀನು ಕೇಳಿದ ಮೇಲೆ ಅದನ್ನು ನಾನು ಹೇಳಲೇಬೇಕು.
ಲಂಕಾಧೀಶನಾದ ದಶಕಂಠ ನಿನ್ನ ಪತಿಯಿಂದಲೇ ರಾವಣ ಎಂಬ ಅಭಿಧಾನವನ್ನು ಪಡೆದ ಅಸುರವೀರನಿರುವನಲ್ಲ.
ಏನು, ಆ ಮದೋನ್ಮತ್ತನ ವಿಷಯವೇ?
ಮದೋನ್ಮತ್ತನಾಗಿ ಪರಶಿವನಿಂದಲೇ ಗರ್ವಭಂಗವನ್ನು ಅನುಭವಿಸಿದ. ಈಗ ಪರಶಿವನ ಪರಮಭಕ್ತನಾಗಿ ಘನಘೋರ ತಪಸ್ಸಿಗೆ ತೊಡಗಿದ್ದಾನೆ.
ಪರಶಿವನನ್ನು ಕುರಿತು ಅವನು ಯಾವ ಕಾರಣಕ್ಕಾಗಿ ತಪಸ್ಸನ್ನು ಮಾಡುತ್ತಿದ್ದಾನೆ ನಾರದ?
ನೀನು ಗಂಭೀರವಾಗಿ ಯೋಚಿಸಬೇಕಾದಂಥ ಕಾರಣವಿದೆ.
ಅದೇನು ಹೇಳು ನಾರದ?
ರಾವಣ ತನ್ನ ತಾಯಿ ಕೈಕಸಿಯ ನಿತ್ಯ ಪೂಜೆಗೆ ಶಿವನ ಆತ್ಮಲಿಂಗವನ್ನು ಪಡೆಯಲು ತಪಸ್ಸನ್ನು ಮಾಡುತ್ತಿದ್ದಾನೆ ತಾಯಿ.
ಎಲ ಎಲ, ಎಂಥ ದುರಾಸೆ! ತಾನೇನು ತನ್ನ ಅರ್ಹತೆ ಏನೆಂದು ಯೋಚಿಸದೆ ಆತ್ಮಲಿಂಗವನ್ನು ಕೇಳುವುದೇ? ಪರಮೇಶ್ವರ ಆತ್ಮಲಿಂಗವನ್ನು ಕೊಟ್ಟರೆ ತನ್ನ ತೇಜಸ್ಸನ್ನೇ ನೀಡಿದಂತಾಗುವುದಿಲ್ಲವೇ?
ನೀನು ಹೀಗನ್ನುತ್ತಿ. ಭಕ್ತವತ್ಸಲಾದ ಪರಮೇಶ್ವರ ಆತನ ತಪಸ್ಸಿಗೆ ಮೆಚ್ಚಿ ಆತ್ಮಲಿಂಗವನ್ನು ಕೊಟ್ಟೇ ಬಿಟ್ಟರೆ ಕೈಲಾಸದ ಹಿರಿಮೆ ಯಾರದೋ ಪಾಲಾಗದಂತೆ ನಾವು ಪ್ರಯತ್ನ ಪಡಬೇಕು ಮಾತೆ.
ದೇವೇಂದ್ರ, ನನ್ನ ಆಶ್ರಮಕ್ಕೆ ಆಗಮಿಸಿರುವ ಆ ಪುರುಷೋತ್ತಮನೊಡನೆ ಮಾತನಾಡದೆ ನಾನು ನಿಮ್ಮೊಡನೆ ಬರುವುದಿಲ್ಲ. ನೀನೂ ನನ್ನೊಡನೆ ಬಾ, ನೀನೂ ಅವನೊಡನೆ ಮಾತನಾಡಬಹುದು.
ಇಲ್ಲ ಮುನೀಂದ್ರರೇ, ನಾನು ಬರುವಂತಿಲ್ಲ. ತನ್ನ ಪ್ರತಿಜ್ಞೆ ಪೂರ್ಣಗೊಳ್ಳುವವರೆಗೂ ಅವನು ನನ್ನೊಡನೆ ಮಾತನಾಡುವುದು ಬೇಡ. ಆನಂತರವೇ ಅವನು ನನ್ನನ್ನು ಕಾಣಲು ಅರ್ಹನಾಗುತ್ತಾನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.